ಅತಿ ಕಡಿಮೆ ಬೆಲೆಯಲ್ಲಿ ಸುಜುಕಿ Maruti Ritz ಮಾರಾಟಕ್ಕಿದೆ. ಇದು 2011ನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ಆದಷ್ಟು ಕಡಿಮೆ ಮಾಡುತ್ತಾರೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಥರ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮಗೆ ಗಾಡಿ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಟುಕೊಳ್ಳಿ. ಈ ಗಾಡಿಯು ಮಾರಾಟವಾದರೆ, ಅಂದರೆ ವಿಡಿಯೋದಲ್ಲಿ ಮಾರಾಟವಾಗಿದೆ ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ಬರೆಯುತ್ತೇನೆ ಮತ್ತು ಅವರ ಕಾಂಟ್ಯಾಕ್ಟ್ ನಂಬರ್ ಇರುವುದಿಲ್ಲ, ಮಾರಾಟವಾಗಿದ್ದರೆ ಮಾತ್ರ. ಯಾವುದೇ ಥರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಯಾಕೆಂದರೆ ಕಡೆಗೆ ನೀವೇ ತೆಗೆದುಕೊಳ್ಳುವುದು ಗಾಡಿಯನ್ನು. ನೀವೇ ಹೋಗಿ ಒಂದು ಸಲ ಚೆಕ್ ಮಾಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ಥರ ಫೋನ್ಪೇ, ಗೂಗಲ್ ಪೇ ಅಲ್ಲಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಯಾಕೆಂದರೆ ನೀವು ಮೋಸ ಹೋಗ್ತೀರಾ, ನೀವೇ ಜವಾಬ್ದಾರಿ ಆಗ್ತೀರಾ. ಅದಕ್ಕೋಸ್ಕರ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಸರ್, Suzuki Ritz ಮಾರಾಟಕ್ಕಿದೆಯಾ?
ಹೌದು sir, Maruti Suzuki Ritz VXI petrol ಗಾಡಿ ಸರ್ ಅದು.
ಪೆಟ್ರೋಲ್ ಗಾಡಿಯಾ?
ಹಾಂ, 2011 ಡಿಸೆಂಬರ್ ಎಂಡ್ ಇದೆ.
ಹಾಂ.
ಸೆಕೆಂಡ್ ಓನರ್ ಗಾಡಿ.
ಸೆಕೆಂಡ್ ಓನರ್ ಗಾಡಿ.
ಹೌದು ಸರ್, ಹೌದು ಹೌದು.
ಕಾರ್ ಕಂಡೀಷನ್ ಹೇಗಿದೆ ಸರ್?
ಸರ್, ಗಾಡಿ ಕಂಡೀಷನ್ ಸೀಲ್ಡ್ ಇಂಜಿನ್ ಸರ್ ಅದು.
ಹಾಂ.
ಈ ಗಾಡೀಲಿ ಏನೋ ಡೆಂಟ್ ಸ್ಕ್ರಾಚ್ ಏನಿಲ್ಲ.
ಹಾಂ.
ಟೈರ್ ಎಲ್ಲ 80% ಟೈರ್ ಇದೆ.
ಹಾಂ.
ಅದರಲ್ಲಿ ಗಾಡೀಲಿ ಬಂದಿರತಕ್ಕಂಥದ್ದು ಅಂದರೆ ನಾಲ್ಕು ಪವರ್ ವಿಂಡೋ ಬಂದಿದೆ.
ಹಾಂ.
ನಾಲ್ಕು ಪವರ್ ವಿಂಡೋ ಇದೆ, ಪವರ್ ಸ್ಟೇರಿಂಗ್ ಇದೆ, AC ಇದೆ.
ಹಾಂ.
ಸೆಂಟ್ರಲ್ ಲಾಕ್ ಇದೆ, ಒಂದು ರಿಮೋಟ್ ಇದೆ.
ಹಾಂ.
ಬಟ್ ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೋದಂದರೆ ಬ್ಯಾಕ್ ಸ್ಪಾಯ್ಲರ್ ಹಾಕ್ಸಿದ್ದೀನಿ ಸರ್ ಅದಕ್ಕೆ ಗಾಡಿಗೆ.
ಹಾಂ.
ಆಮೇಲೆ TV ಹಾಕ್ಸಿದ್ದೀನಿ, ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀನಿ, ಹೊಸ ಕುಷನ್ ಹಾಕ್ಸಿದ್ದೀನಿ.
Okay sir.
ನಿಮಗೆ ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಕ್ರೋಮ್ ಸೆಟ್ಟು, ಹ್ಯಾಂಡ್ಲ್ ಕ್ರೋಮ್ಸು, ಮಿರರ್ ಕ್ರೋಮ್ಸು ಅವೆಲ್ಲ ಹಾಕ್ಸಿದ್ದೀನಿ ಸರ್.
ಹಾಂ.
ಗಾಡೀಲಿ ಏನೂ ಕೆಲಸ ಇಲ್ಲ, ಗಾಡಿ ತುಂಬ ನೀಟಿದೆ.
ಹಾಂ.
ಕಿಲೋಮೀಟರ್ ಎಲ್ಲ ನಿಮಗೆ 17 18 ಬರುತ್ತೆ ಹೈವೇದಲ್ಲೆಲ್ಲ, ಸಿಟಿಲೆಲ್ಲ ಒಂದು 17 ಬರುತ್ತೆ.
Okay sir.
ಗಾಡೀಲಿ ಏನೂ ಕೆಲಸ ಇಲ್ಲ, ತುಂಬ ನೀಟಿದೆ.
ಹಾಂ ಸರ್, ನೀವು ಓನರಾ?
ಹೌದು ಸರ್, ಹೌದು. FC ಇನ್ನೂ ಒಂದು ವರ್ಷ ಬರುತ್ತೆ.
ಹಾಂ.
ಇನ್ಸೂರೆನ್ಸ್ ಇನ್ನೂ ಒಂದು 8 ತಿಂಗಳು ಇನ್ಸೂರೆನ್ಸ್ ಇದೆ.
ಹಾಂ.
ಹಾಂ ಸರ್.
RC ಕಾರ್ಡಲ್ಲಿ ಯಾರ ಹೆಸರಿದೆ ಸರ್?
ಹಾಂ ಸರ್, ಅದು ನಮ್ಮ ಬ್ರದರ್ ಹೆಸರು ಸರ್, ಅದು RC ಕಾರ್ಡಲ್ಲಿರೋದು.
ಹಾಂ ಸರ್, ನೀವು ಟ್ರಾನ್ಸ್ಫರ್ ಹೇಗೆ ಮಾಡ್ತೀರಾ ಸರ್?
ಸರ್, ಅದು CC ತಕ್ಕೊಡ್ತೀನಿ. ಬೈ ಯಾರು ಮಾಡ್ತಾರಲ್ಲ ಅವ್ರ ಹೆಸರಿಗೆ, ಅಡ್ರೆಸ್ಸಿಗೆ ನಾನು CC ತಕ್ಕೊಡ್ತೀನಿ, ಯಾವ RTO ಇರುತ್ತೋ RTOಗೆ.
ಹಾಂ. ಓಕೆ ಸರ್, ಏನಾದ್ರು ಗಾಡಿ ಮೇಲೆ ಲೋನು ಕೇಸ್ ಇದೆಯಾ ಸರ್?
ಇಲ್ಲ ಸರ್, ಆ ಥರ ಏನೂ ಇಲ್ಲ ಸರ್. ಲೋನ್ ಇಲ್ಲ, ಕೇಸ್ ಇಲ್ಲ, ಕ್ಯಾಶಲ್ಲೇ ಇರೋದು ಗಾಡಿ.
ಹಾಂ.
ನಾನು ಕ್ಯಾಶಲ್ಲೇ ಗಾಡಿ ವ್ಯವಹಾರ ಮಾಡ್ತೀನಿ ಸರ್.
ಸರ್, ಕಾರಿಗೆ ಎಷ್ಟು ಅಮೌಂಟ್ ಹೇಳ್ತಾ ಇದ್ದೀರಾ?
ಸರ್, ಅದು 2.5 ಲಕ್ಷ ಹೇಳ್ತಿದ್ದೀನಿ ಸರ್, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಸರ್, ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಮಾಡ್ತೀರಾ ಡಿಸ್ಕೌಂಟು?
ಹ್ಞೂ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ಗಾಡಿ ನೋಡಲಿ ನೇರ ನೇರವಾಗಿಯೇ.
ಹಾಂ.
ಗಾಡಿ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ. ಇದು ಗಾಡಿ ಬಂದುಬಿಟ್ಟು ದಾವಣಗೆರೆ ಸಿಟಿಯಾಗಿದೆ ಸರ್ ಗಾಡಿ.
ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದ್ರೆ ಡಿಸ್ಕೌಂಟ್ ಮಾಡಿ sir.
Okay sir, okay okay.
Okay sir, upload ಮಾಡ್ತೀನಿ ಯೂಟ್ಯೂಬಿಗೆ.
ಮಾಡಿ ಸರ್, ಮಾಡಿ ಮಾಡಿ.
Okay okay sir.
Okay, thank you sir.
Thank you.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾದರೆ ನನ್ನ ನಂಬರಾದ 7406925565ಗೆ ಕರೆ ಮಾಡಿ ಅಥವಾ ಮೆಸೇಜ್ ಮಾಡಿ. ಈ ನಂಬರು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುತ್ತೇನೆ ಪ್ರಮೋಷನ್ ಅಂತ. ಇಲ್ಲದಿದ್ದರೆ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಇದೆ ನನ್ನ ನಂಬರ್. ವಾಟ್ಸಪ್ಪಿಗೆ ಮೆಸೇಜ್ ಅಥವಾ ಕರೆ ಮಾಡಿ. ಪ್ರಮೋಷನ್ ಮಾಡಬೇಕಾದರೆ ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋ ಅಥವಾ ಫೋಟೋ ಬೇಕು ಮತ್ತು ವಿಡಿಯೋ ಬೇಕು. ಒಂದು ಯೂಟ್ಯೂಬ್ ಥರ ವಿಡಿಯೋ ಮತ್ತು ರೀಲ್ಸ್ ಥರ ವಿಡಿಯೋ ನನಗೆ ಸೆಂಡ್ ಮಾಡಿ ಮತ್ತು ಡಾಕ್ಯುಮೆಂಟ್ RC ಕಾರ್ಡನ್ನು ಸೆಂಡ್ ಮಾಡಿ. ಆವಾಗ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಅವರು ಕರೆ ಮಾಡುತ್ತಾರೆ, ನಿಮ್ಮ ಗಾಡಿಯನ್ನು ಸೇಲ್ ಮಾಡಬಹುದು. ಇನ್ನಷ್ಟು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್.